ನಮಸ್ಕಾರ ವೀಕ್ಷಕರೇ, Namma Kannada meshtru ಚಾನಲ್ಗೆ ಆತ್ಮೀಯ ಸ್ವಾಗತ ನಿಮಗೆಲ್ಲ. ಹಿಂದಿನ ತರಗತಿಯಲ್ಲಿ ನಾವು ವ್ಯಂಜನಗಳ ಅಭ್ಯಾಸವನ್ನು ಮಾಡ್ತಾ ಇದ್ವಿ. ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳ ನಂತರ ಬರುವಂತಹ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಥವಾ ವ್ಯಂಜನಾಕ್ಷರಗಳು ಅಂಥೇಳಿ ಕರಿತೇವೆ. ನಾವು ಪ ವರ್ಗವನ್ನು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಪ ಇಂದ ಮಾವರೆಗಿನ ಅಕ್ಷರಗಳನ್ನು ನಾವು ಪ ವರ್ಗ ಅಕ್ಷರಗಳು ಅಂತ ಹೇಳಿ ಕರಿತೇವೆ. ಪ, ಫ, ಬ, ಭ, ಮ ಈ ಅಕ್ಷರಗಳನ್ನು. ಅದಾದ ಮೇಲೆ ಬರುವಂತಹ ಅಕ್ಷರಗಳು ಅಥವಾ ವ್ಯಂಜನಾಕ್ಷರಗಳು ಯ, ರ, ಲ, ವ, ಶೆ, ಶ, ಸ, ಹ, ಳ. ಈ ಅಕ್ಷರಗಳು ಯ ಇಂದ ಳವರೆಗಿನ 9 ಅಕ್ಷರಗಳು ವ್ಯಂಜನಾಕ್ಷರಗಳೇನೆ. ಇವನ್ನೂ ಸಹ ಇವುಗಳನ್ನು ನಾವು ಇವತ್ತಿನ ತರಗತಿನಲ್ಲಿ ಕಲಿತ್ಕೊಳ್ಳೋಣ. ಅವುಗಳನ್ನು ಹೇಗೆ ಉಚ್ಚಾರಣೆ ಮಾಡಬೇಕು, ಹಾಗೆಯೇ ಅವುಗಳನ್ನು ನಾವು ಯಾವ ರೀತಿಯಲ್ಲಿ ಪದಗಳ ಆರಂಭ ಆಗುತ್ತೆ, ಈ ಅಕ್ಷರಗಳಿಂದ ಪದಗಳು ಹೇಗೆ ಆರಂಭವಾಗುತ್ತೆ, ಯಾವ್ಯಾವ ಪದಗಳು ಆರಂಭವಾಗುತ್ತೆ ಅನ್ನೋದನ್ನು ಕಲ್ತ್ಕೊಳ್ಳೋಣ ಮತ್ತು ತಿಳ್ಕೊಳ್ಳೋಣ ಬನ್ನಿ. ನಾವು ಕಡಿಮೆ ಉಸಿರು ಮತ್ತು ಹೆಚ್ಚು ಉಸಿರನ್ನು ತಗೊಳ್ಳೋದನ್ನು ಹಿಂದಿನ ಪಾಠಗಳಲ್ಲಿ ತಿಳ್ಕೊಂಡ್ವಿ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗಗಳಲ್ಲಿ ನಾವು ಆ 25 ಅಕ್ಷರಗಳು ಏನಿದೆ ವ್ಯಂಜನಾಕ್ಷರಗಳು ನಾವು ವರ್ಗ ಮಾಡಿದ್ವಿ. ಐದೈದು ಅಕ್ಷರಗಳ ಒಂದು ಗುಂಪನ್ನು ಮಾಡಿದ್ವಿ. ಆದರೆ ಇಲ್ಲಿ ಯಾಯಿಂದ ಳವರೆಗಿನ ಅಕ್ಷರಗಳು ಹೀಗೆ ಗುಂಪನ್ನು ಮಾಡೋದಕ್ಕೆ ಬರೋದಿಲ್ಲ, ಇವಕ್ಕೆ ವರ್ಗವನ್ನು ಮಾಡೋದಕ್ಕೆ ಬರೋದಿಲ್ಲ. ಇವು ಒಂದೊಂದೇ ಅಕ್ಷರಗಳಿದೆ. ನಾವು ಹಿಂದಿನ ತರಗತಿನಲ್ಲಿ ವರ್ಗ ಅಕ್ಷರಗಳನ್ನು ನೀವು ನೋಡಿದ್ರಿ, ಕ, ಚ, ಟ, ತ, ಪ ವರ್ಗಗಳನ್ನು. ಆ ವರ್ಗಗಳಲ್ಲಿ ನಾವು ಪ, ಪ ಎರಡು ಅಕ್ಷರಗಳಿತ್ತು ಅಲ್ವಾ? ಹಾಗೆಯೇ ಕ, ಖ ಎರಡಿತ್ತು, ಹಾಗೆಯೇ ಚ, ಛ ಎರಡಿತ್ತು, ಟ, ಠ ಎರಡಿತ್ತು, ತ, ಥ ಎರಡಿತ್ತು. ಆದರೆ ನಾವು ಇಲ್ಲಿ ಗಮನಿಸಿ, ನೀವು ಯ ಯ ಎರಡಿಲ್ಲ, ಹಾಗೆಯೇ ರ ಎರಡಿಲ್ಲ, ಇವೆರಡು ಸಹ ಒಂದೊಂದೇ ಅಕ್ಷರಗಳು ಇವೆ. ಇದನ್ನು ನಾವು ಗಮನಿಸ್ಕೊಂಡು ಉಚ್ಚಾರಣೆ ಮಾಡಬೇಕಾಗತ್ತೆ.
ಇದು ಅಲ್ಪ ಉಸಿರನ್ನು ತಗೊಂಡು ಉಚ್ಚಾರಣೆ ಮಾಡಿದ್ರೆ ಸಾಕಾಗುತ್ತೆ. ಯ, ರ, ಲ, ವ, ಶೆ, ಶ, ಸ, ಹ, ಳ. ಇಲ್ಲಿ ನಾವು ಮತ್ತೊಂದು ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹದ್ದು ಅಂತ ಹೇಳಿದ್ರೆ ಹಾವನ್ನು, ಅಕ್ಷರಗಳನ್ನು ನಾವು ವ್ಯಂಜನಾಕ್ಷರ ಕಲಿಯೋದಕ್ಕೆ ಮುಂಚೆ ನಮಗೆ ಸ್ವಲ್ಪ ಅದೋ ಇದೋ ಅಂಥೇಳಿ ಸಂಶಯ ಬರುತ್ತೆ ಮನಸ್ಸಿಗೆ. ನಾವು ಅಕ್ಷರಗಳನ್ನು, ಸ್ವರಾಕ್ಷರಗಳನ್ನು ಆರಂಭದಲ್ಲಿ ನಾವು ಕಲ್ತ್ಕೊಂಡ್ವಿ. ಮೊದಲನೇ Akshara ಆ, ಆ ಹಾಗೂ ಮತ್ತು ಇಲ್ಲಿ ಬರ್ತಕ್ಕಂಥ ವ್ಯಂಜನದ ಹಾಗೂ ವ್ಯತ್ಯಾಸ ಇದೆ. ಆದರೆ ನಾವು ಹೇಳುವಾಗ ಎರಡನ್ನೂ ಒಂದೇ ಥರ ಹೇಳ್ತೀವಿ ಅಲ್ವಾ? ಅದನ್ನು ಆ ಅಂತೀವಿ, ಇದನ್ನು ಹಾ ಅಂದ್ಬಿಡ್ತೀವಿ. ಆ ಥರ ತಪ್ಪುಗಳು ಆಗಬಾರ್ದು. ನೀವು ಅಕ್ಷರಗಳನ್ನು ಕಲಿಯುವಾಗಲೇ, ಸ್ವರಗಳನ್ನು ವ್ಯಂಜನಗಳನ್ನು ಕಲಿಯುವಾಗಲೇ ಇವೆರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಜೊತೆಲೇ ಕಲ್ತ್ಕೊಂಡ್ಬಿಡ್ಬೇಕು. ಹಾಗೆ ಇರುವಂಥ ವ್ಯತ್ಯಾಸ ಮತ್ತು ಹಾಗೆ ಇರುವಂಥ ವ್ಯತ್ಯಾಸ. ನಾವು ಅಲ್ಲಿ ಅ, ಆ, ಇ, ಈ ಕಲಿಯುವಾಗ ಅದನ್ನು ನಾವು ಅ ಅಂತ ಹೇಳಿದ್ವಿ. ಆದರೆ ಇಲ್ಲಿ ನಾವು ಹ ಅಂತ ಹೇಳಬೇಕಾಗತ್ತೆ. ಹ ಅಲ್ವಾ? ಸ್ವಲ್ಪ ನಾವು ಉಸಿರನ್ನು ಗಂಟಲಿಂದ ಹೊರಗಡೆ ತಗೋಬೇಕಾಗತ್ತೆ. ಆದರೆ ನಾವು ಅ ಹೇಳಿದ್ವಲ್ಲ, ಆ ಅಮ್ಮ ಹೇಳಿದ್ವಲ್ಲ, ಆ ಸ್ವರಾಕ್ಷರ ಹಾಗೆ ನಾವು ಹೆಚ್ಚಿನ ಉಸಿರನ್ನು ಗಂಟಲಿಂದ ತೆಗೆದುಕೊಳ್ಳೋದು ಬೇಡ. ಆ ಅಮ್ಮ, ಆ ತುಂಬ ಸರಳವಾಗಿ ಸುಲಭವಾಗಿ ಹೇಳ್ತೇವೆ. ಆದರೆ ಇದನ್ನು ಹೇಳುವಾಗ ವ್ಯಂಜನ ಹಾವನ್ನು ಹೇಳಬೇಕಾದ್ರೆ ನಾವು ಹಾ ಹೀಗೆ ಒಳಗಿಂದ ಹೇಳ್ತೇವೆ, ಹಾ. ಇಷ್ಟು ವ್ಯತ್ಯಾಸವನ್ನು ತಿಳ್ಕೊಂಡ್ರೆ ನಾವು ಭಾಷೆಯನ್ನು ಕಲಿಬೇಕಾದ್ರೆ ಆರಂಭದಲ್ಲಿ ಬಹಳ ಸುಲಭ ಆಗುತ್ತೆ. ಅದೇ ರೀತಿ ಇಲ್ಲಿ ಶೆ ಶ ಇದೆ. ಶೆ ಈ ಎರಡೂ ಒಂದೇ ಥರ ಇದೆ ಅಕ್ಷರಗಳು, ಹೇಳುವುದು ಒಂದೇ ಥರ, ಬರವಣಿಗೆಯಲ್ಲಿ ಬೇರೆ ಬೇರೆ. ಇದನ್ನು ಶ ಅಂತಲೇ ಕರೀತಾರೆ, ಇದನ್ನು ಸಹ ಶ ಅಂತಲೇ ಕರಿತೇವೆ. ಇದು ಶ Akshara, ಇದು ಶ Akshara, ಇದು ಶ ವ್ಯಂಜನ, ಇದು ಶ ವ್ಯಂಜನ. ಹಾಗಾಗಿ ನಾವು ಏನು ಮಾಡ್ತೇವೆ, ಆರಂಭದಲ್ಲಿ ಮಕ್ಕಳಿಗೆ ಕಲಿಸುವಾಗ ಅಥವಾ ಹೊಸದಾಗಿ ಕನ್ನಡ ಭಾಷೆಯನ್ನು ಕಲಿಸುವಂಥ ಸಮಯದಲ್ಲಿ ಒಂದಕ್ಕೆ ನಾವು ಹಿಂದಿನವರು ಶೇ ಅಂತ ಹೇಳಿಬಿಟ್ರು. ಆಗ ಕಲಿಯೋದಕ್ಕೆ ಸುಲಭ ಆಗುತ್ತೆ. ಬೆಳೀತಾ ಬೆಳೀತಾ ಮಕ್ಕಳು ಅವಕ್ಕೆ ಎರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಅವರು ಕಂಡುಕೊಳ್ತಾರೆ ಅಂಥೇಳಿ ಚಿಕ್ಕಂದಿನಲ್ಲಿ ಅಭ್ಯಾಸ ಮಾಡುವಾಗ ಮೊದಲನೇದಕ್ಕೆ ಶೇ ಅಂತ ಕರೀತಾರೆ, ನಂತರದಕ್ಕೆ ಶ ಅಂತ ಕರೀತಾರೆ. ಯಾಕೆ ಅಂದರೆ ಚಿಕ್ಕಂದಿನಲ್ಲಿ ಮಕ್ಕಳಿಗೆ ಅವು ಎರಡಕ್ಕೂ ವ್ಯತ್ಯಾಸ ಗೊತ್ತಾಗಲಿ, ಸ್ಪಷ್ಟವಾಗಲಿ ಅಂತ. ಏನೂ ಅರಿಯದಂಥ ಚಿಕ್ಕ ವಯಸ್ಸಲ್ಲಿ ಹೆಚ್ಚಿನ ಒಂದು ಸಂಶಯವನ್ನು ಅವರ ತಲೆಗೆ ತುಂಬೋದು ಬೇಡ ಅನ್ನೋ ದೃಷ್ಟಿಯಿಂದ ಒಂದಕ್ಕೆ ಶೇ ಮತ್ತು ಒಂದಕ್ಕೆ ಶ ಅಂತ ಹೇಳಿದ್ರು. ಶೇ ಶ ಅಂತ ಹೇಳಿದರೆ ತಪ್ಪೇನೂ ಆಗಲ್ಲ. ಮಕ್ಕಳು ಬೆಳೀತಾ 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 ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸವನ್ನು ಕಂಡುಕೊಳ್ತಾರೆ, ಅದನ್ನು ಸರಿ ಮಾಡ್ಕೊಳ್ತಾರೆ. ಹಾಗಾಗಿ ಆರಂಭದಲ್ಲಿ ಶೇ ಶ ಅಂತ ಹೇಳೋದ್ರಲ್ಲಿ ಅಂಥ ತಪ್ಪೇನು ಕಂಡುಬರಲ್ಲ ಅಂಥೇಳಿ ನನ್ನದೊಂದು ಅಭಿಪ್ರಾಯ. ಏನಂತೀರಿ? ಕಮೆಂಟ್ನ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ಮತ್ತೊಮ್ಮೆ ನಾವು ಅಕ್ಷರಗಳನ್ನು ಉಚ್ಚಾರಣೆ ಮಾಡುವುದು ಹೇಗೆ ಅನ್ನೋದನ್ನು ನೋಡೋದಾದರೆ, ಯ, ರ, ಲ, ವ, ಶೇ, ಶ, ಸ, ಹ, ಳ. ಇವಾಗ ಮೂರು ಮೂರು ಅಕ್ಷರಗಳನ್ನು ಹೀಗೆ ಬರೆಯೋದ್ರಿಂದ ಕಲಿಕೆಗೆ ಸುಲಭ ಆಗುತ್ತೆ. ಯಾವ ಯಾವ ಪದಗಳು ಆರಂಭ ಆಗುತ್ತೆ ಈ ಅಕ್ಷರಗಳಿಂದ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾ ಇಂದ ಆರಂಭವಾಗುವಂತಹ ಒಂದು ಪದ, ಸುಲಭವಾದ ಪದ ಅಂತ ಹೇಳಿದರೆ ಯಮ. ಯ, ಯಮ. ಯ ಇಂದ ಯಾಮ ಪದ ಬರುತ್ತೆ. ಹಾಗೆಯೇ ರಾ ಇಂದ ರವಿ, ರಾ ರವಿ. ಹಾಗೆಯೇ ಲಾ ಇಂದ ಲಂಗ, ಲಾ ಇಂದ ಲಂಗ ಅನ್ನುವಂತಹ Akshara ಬರುತ್ತೆ. ಆಮೇಲೆ ವಾ Akshara, ವಾ ಇಂದ ವರುಣ. ಹಾಗೆಯೇ ಶೇ ಅಥವಾ ಶ ಇಂದ ಶಂಖ. ಹಾಗೆಯೇ ಮತ್ತೆ ಶ ಇಂದ ಷಣ್ಮುಖ. ಸಾ ಇಂದ ಏನು ಬರುತ್ತೆ? ಹ ಇಂದ ಏನು ಬರುತ್ತೆ? ಳ ಇಂದ ಏನು ಬರುತ್ತೆ? ನೆನಪು ಮಾಡಿಕೊಂಡು ಹೇಳಿ ನೋಡೋಣ. ಯಾರಾದರೂ ನೇರ ಪ್ರಸಾರದಲ್ಲಿ ಇರುವಂಥವ್ರು ಹೇಳಿ.
ಯ, ರ, ಲ, ವ, ಶ, ಷ. ಸಮಯ, ಹಂಸ, ಹಾಗೆ ಹವಳ ಈ ಪದಗಳನ್ನು ಹೇಳಬಹುದು. ಯ ಯಮ, ರ ರವಿ, ಲ ಲಂಗ, ವ ವರುಣ, ಶ ಶಂಖ, ಷ ಷಣ್ಮುಖ, ಸ ಸಮಯ, ಹ ಹಂಸ, ಳ ಸರಳ ಅಥವಾ ಹವಳ. ಳ ಇಂದ ಯಾವ ಪದಗಳು ಆರಂಭ ಆಗೋದಿಲ್ಲ, ಹಾಗಾಗಿ ನಾವು ಕೊನೆಯ ಪದವಾದ ಹವಳ ಕೊನೆಗೆ ಬಳಸ್ತೇವೆ. ಇಷ್ಟು ಪದಗಳ ಆರಂಭವಾಗುವುದನ್ನು ಇವತ್ತಿನ ತರಗತಿಯಲ್ಲಿ ನೀವು ತಿಳ್ಕೊಂಡ್ರಿ. ಧನ್ಯವಾದ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅಶ್ವಿನಿ ಕಿಚನ್ ಬಂದರು, ಆಮೇಲೆ ಹಿನು ಉಮೇಶ್ ಬಂದರು, ಪ್ರಶಾಂತ್ ಆಚಾರ್ಯ ಬಂದಿದ್ದಾರೆ. ಆತ್ಮೀಯ ಸ್ವಾಗತ ಪ್ರಶಾಂತ್, ಹೇಗಿದ್ದೀರಿ? ತುಂಬ ಹೃದಯದ ಧನ್ಯವಾದಗಳು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ. ಕನ್ನಡ ಪ್ರಶಾಂತ್ ಕಲ್ತ್ಕೊಳ್ಬಹುದು. ರಾಶಿ ಹವಳ ಅಂತ ಹೇಳಿದ್ರು. ಹೌದು, ಹವಳ ಹಾಯಿಂದನೂ ಉದಾಹರಣೆ ಆಗುತ್ತೆ, ಹಾಗೆ ಳಾಗೂ ಸಹ ಉದಾಹರಣೆ ಆಗುತ್ತೆ. ಪುಟ್ಟ ಮಕ್ಕಳಿಗೆ ನೀವು ಕನ್ನಡವನ್ನು ಕಲಿಸ್ಬೇಕು ಅಂತ ಹೇಳಿದ್ರೆ ಎಷ್ಟೊಂದು ವ್ಯತ್ಯಾಸಗಳಿರುತ್ತೆ. ಶಾಲೆಗಳಲ್ಲಿ ಕೆಲವೊಮ್ಮೆ ಅವಸರದಲ್ಲಿ ಮಕ್ಕಳಿಗೆ ಟೀಚರ್ಗಳಿಗೆ ಹೇಳ್ಕೊಡೋಕೆ ಕಷ್ಟ ಆಗುತ್ತೆ. ಅತ್ತೆ ಟೀ ಆಯಿತಾ ಅಂತಿದ್ದಾರೆ ಪ್ರಶಾಂತ್. ಇನ್ನೂ ಇಲ್ಲ ಪ್ರಶಾಂತ್, ನಾನು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಇವತ್ತು. ಅರಗಿಣಿ ಬಂದರು, ಆತ್ಮೀಯ ಸ್ವಾಗತ ಪ್ರಶಾಂತ್ ಬ್ರೋ ಅಂತ ಮಾತಾಡಿಸ್ತಾ ಇದ್ದಾರೆ. ನನ್ನ ಕನ್ನಡ ತರಗತಿಗೆ ಭಾಗವಹಿಸಿದಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ನಿಮ್ಮದು ಕಾಫಿ ಆಯಿತಾ ಪ್ರಶಾಂತ್? ಗಿಣಿ ಕಾಫಿ ಆಯಿತಾ ಅರಗಿಣಿಯವರೇ? ಹಾಯ್ ಶಮ್ಮ ಅಂತ ಮಾತಾಡಿಸ್ತಾ ಇದ್ದಾರೆ. ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ನವಿ ಎಸ್ ಎಸ್ ನಮಸ್ತೆ ಅಂತಿದ್ದಾರೆ ಪ್ರಶಾಂತ್. ಗುಡ್ ಮಾರ್ನಿಂಗ್ ಅಂತಿದ್ದಾರೆ ಅಶ್ವಿನಿಯವರು. ಹಾಂ ಅಶ್ವಿನಿಯವರೇ, ಹಾಡನ್ನು ಕೇಳಿದೆ, ತುಂಬ ಚೆನ್ನಾಗಿ ಹಾಡ್ತಾರೆ, ತುಂಬ ಇಷ್ಟ ಆಯಿತು ನತ್ತಿನ ಹಾಡು. ಹನುಮೇಶ್ ಬಂದರು, ಹಾಯ್ ಅಂತ ಹೇಳಿ ಆತ್ಮೀಯ ಸ್ವಾಗತ ಹನುಮೇಶ್ ಅವರೇ. ನಳ ಬರುತ್ತೆ, ಹಾಂ ಳಾಗೆ, ಳಾಗೆ ನಳ ಬರುತ್ತೆ, ಅದು ಕೊನೆಯ Akshara. ಹವಳ, ನಳ ಹೇಳ್ಬೋದು. ಹಂಸ, ಹಾಗೆ ಹಂಸ, ಹಣ, ತುಂಬ ಪದಗಳು ಬರುತ್ತೆ. ಚೆನ್ನಾಗಿದ್ದೇನೆ ಟೀಚರ್, ವಾ ತುಂಬ ಖುಷಿ ಆಯಿತು ಕೇಳಿ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಪ್ರಶಾಂತ್, ಅದಕ್ಕೆ ಏನಾಯಿತು ಪ್ರಶಾಂತ್ಗೆ, ಯಾಕೆ ಬರ್ತಾ ಇಲ್ಲ ಅಂದ್ಕೊಳ್ತಾ ಇದ್ದೆ. ನಾನೇ ಬಂದು ಹೇಳೋಣ ಅಂದ್ಕೊಂಡೆ, ನಿಮ್ಮ ಚಾನಲ್ ಹುಡ್ಕೋದೇ ನನಗೆ ಸ್ವಲ್ಪ ಕಷ್ಟ.
ಎಂತ ತಿಂಡಿ? ಇನ್ನೂ ಕಾಫಿನೇ ಇಲ್ಲ, ಇನ್ನೂ ಮಾಡಬೇಕು ಏನಾದರೂ. ನಿಮ್ಮದು ಟೀ ಆಯಿತಾ, ಕಾಫಿ ಆಯಿತಾ ಪ್ರಶಾಂತ್? ಅಶ್ವಿನಿ ಅವ್ರದ್ದು ಕಾಫಿ ಆಯಿತಾ? ಟಿಫನ್ ಆಯ್ತಮ್ಮ? ಇನ್ನೂ ಇಲ್ಲ, ಟಿಫನ್ ಇಲ್ಲ, ಲೇಟ್ ನಮ್ಮದೆಲ್ಲ 10 ಗಂಟೆ ಹಂಗಾಗುತ್ತೆ. ನಿಮ್ಮದು ಟಿಫನ್ ಆಯಿತಾ ಅಶ್ವಿನಿ ಅವರೇ, ಪ್ರಶಾಂತ್ ಅವರೇ, ಗಿಣಿ ಅವರೇ? ಟೀ ಆಯಿತು ನಿಮ್ಮದು ಅಂತಿದ್ದಾರೆ. ಹಾಂ, ನಂದು ಇನ್ನೂ ಇಲ್ಲ, ಮಾಡಬೇಕು, ಸ್ವಲ್ಪ ನಿಧಾನ. ಪ್ರಶಾಂತ್, ನೀವು ಕನ್ನಡ ಕಲೀರಿ ಜೊತೆನಲ್ಲೇ. ಟೀ ಆಯಿತು ಅಂತ ಹೇಳ್ತಾ ಇದ್ದಾರೆ ಪ್ರಶಾಂತ್. ಹಾಂ ಪ್ರಶಾಂತ್, ಇವಾಗ ಹೀಗೆ ಕಲ್ತ್ಕೊಳ್ಳಿ, ಕನ್ನಡ ಬೇಗ ಕಲಿಯೋದಕ್ಕೆ ಶುರುವಾಗುತ್ತೆ. ಈಗ ತಾನೇ ಶುರು ಮಾಡಿರೋದು ಅಕ್ಷರಾಭ್ಯಾಸ ಅ I E. ಇದ್ರ ಜೊತೆಲೇ ನೀವು ಒಂದು ಪೆನ್ನು ಪುಸ್ತಕ ಇಟ್ಕೊಂಡು ಕಲ್ತ್ಕೊಳ್ಳಿ. ಯಾರಿಗೆಲ್ಲ ಕನ್ನಡ ಕಲಿಬೇಕು ಅನ್ನೋ ಆಸೆ ಇರುತ್ತೆ ಅವ್ರಿಗೆಲ್ಲ ಕನ್ನಡ ಖಂಡಿತ ಸುಲಭ ಆಗುತ್ತೆ. ಬೇರೆ ಭಾಷೆಯಿಂದ ಬಂದಂಥವ್ರಿಗಿರಬಹುದು, ಅಥವಾ ದೊಡ್ಡವ್ರಿಗೆ ಗೊತ್ತು, ಇಂಗ್ಲೀಷ್ನಲ್ಲಿ ಜಾಸ್ತಿ ಓದ್ಕೊಂಡಿರೋಂಥವ್ರಿಗೆ ಕಷ್ಟ ಆಗುತ್ತೆ. ಆಗ ಇದು ಉಚ್ಚಾರಣೆ ಹೇಗೆ ಮತ್ತು ಅದನ್ನು ಬರೆಯೋದು ಹೇಗೆ ಎರಡನ್ನೂ ಸಹ ನಾನು ಹೇಳ್ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಲೈವಲ್ಲಿ ನಾನು ಪಾಠವನ್ನು ಮಾಡ್ತೇನೆ, ಅಂದರೆ ವಿಡಿಯೋಗಳಲ್ಲಿ ಬರವಣಿಗೆಯನ್ನು ಮಾಡ್ತಾ ಇದ್ದೇನೆ. ಎರಡರಲ್ಲೂ ನಿಮ್ಮ ಸಂಶಯಗಳು ಅಥವಾ ಡೌಟ್ಗಳೇನಾದರೂ ಇದ್ದರೆ ಖಂಡಿತ ನೇರವಾಗಿ ನೇರ ಪ್ರಸಾರದ ಮುಖಾಂತರ ನೀವು ತಿಳ್ಕೊಳ್ಬಹುದು. ಪ್ರಶಾಂತ್ ಬ್ರೋ ಕನೆಕ್ಟ್ ಆಗಿ ಅಂತಿದ್ದಾರೆ ಅಶ್ವಿನಿಯವರು. ರಾಮ್ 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 ಅಂತಿದ್ದಾರೆ ಅಶ್ವಿನಿಯವರು. ಏನಾದರೂ ಡೌಟ್ ಇದೆಯಾ ಪ್ರಶಾಂತ್? ಏನಾದರೂ ಡೌಟ್ ಇದೆಯಾ ಇದರಲ್ಲಿ, ಅ ಆ ಇನಲ್ಲಿ? ಆರಂಭ ಮಾಡಿದ್ದೀನಿ ಆಗಲೇ, ಒಂದು 3-4 ತರಗತಿಗಳಾಗಿದೆ ಕ್ಲಾಸಸ್ಸು. ಹಿಂದೆ ಹೋಗಿ ಒಮ್ಮೆ ನೋಡಿ. ಓಕೆ ಓಕೆ ಅಂತಿದ್ದಾರೆ. ಯಾವ ಊರು ಮ್ಯಾಮ್ ನಿಮ್ಮದು ಅಂತಿದ್ದಾರೆ ರಾಶಿಯವರು. ನಂದು ಬೆಂಗಳೂರು ರಾಶಿಯವರೇ, ಬೆಂಗಳೂರು. ನಿಮ್ಮ ಮಕ್ಕಳಿಗೆ ಕನ್ನಡ ಆರಂಭ ಆಗಬೇಕು, ಕನ್ನಡ ತರಗತಿಗಳು ಕಲಿಸ್ಬೇಕು ಅಂತ ಆಸೆ ಇದ್ದರೆ ಹಾಂ ಇದು ಆನ್ ಮಾಡಿಕೊಡ್ಬಹುದು. ಮಕ್ಕಳು ಬರವಣಿಗೆ ಹೇಗೆ ಅಂಥೇಳಿ ಕಲ್ತ್ಕೊಳ್ತಾರೆ. ವಿಡಿಯೋಗಳನ್ನು ಆನ್ ಮಾಡಿದರೆ ಸಾಕಾಗುತ್ತೆ. ತಿದ್ದುವುದನ್ನು ನಾನು ಹೇಳಿದ್ದೇನೆ ಹೇಗೆ ತಿದ್ದಬೇಕು ಅನ್ನೋದನ್ನು, ಅದೇ ರೀತಿ ಮಾಡಿದ್ರೆ ಸಾಕಾಗುತ್ತೆ.
ಮುಂದೆ ವ್ಯಾಕರಣದ ತರಗತಿಗಳು ಅಥವಾ ಪಾಠಗಳಿರುತ್ತೆ. ನಾವು 1ರಿಂದ 10ನೇ ತರಗತಿಯ ಮಕ್ಕಳವರೆಗೆ ಬೇಕಾಗುವಂಥ ಎಲ್ಲ ಪಾಠಗಳನ್ನು ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದೇನೆ. ಯಾರಿಗೆ ಬಿಡುವಿದೆ, ಕಲಿಯೋದರಲ್ಲಿ ಆಸಕ್ತಿ ಇದೆ ಅವರು ಖಂಡಿತ ಕಲ್ತ್ಕೊಳ್ಬಹುದು. ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ಅಶ್ವಿನಿ ಅವರು ರಾಮ್ ಅಂತಿದ್ದಾರೆ. ಚಾಟ್ಸ್ ಕಡೆಯಿಂದ ಓಂ ಅಂತ ಬರ್ತಿದೆ. ಇಷ್ಟು ಹೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ, ಹೋಗಿ ಬರ್ತೇನೆ. ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ಪಾಠದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.